ಕೇಂದ್ರ ಸಚಿವೆ Nirmala Sitharaman ವಿರುದ್ಧ ಎಫ್ಐಆರ್ ವಿಚಾರ ಮಾಜಿ ಕೇಂದ್ರ ಸಚಿವ ANarayanaswamy ಹೇಳಿಕೆ. ಆನೇಕಲ್ನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ ಮಾಜಿ ಕೇಂದ್ರ ಸಚಿವ ANarayanaswamy. Nirmala Sitharaman ಅವರ ಮೇಲೆ ಎಫ್ಐಆರ್ ಆಗುತ್ತೆ ಅಂತ ಕನಸಿನಲ್ಲೂ ಕೂಡ ಅಂದುಕೊಂಡಿರಲಿಲ್ಲ. ಬ್ಲಾಕ್ ಮನಿಯನ್ನ ಈ ದೇಶದಲ್ಲಿ ನಿರ್ಮೂಲನೆ ಮಾಡುವ ದೃಷ್ಟಿಯಿಂದ ಎಲೆಕ್ಷನ್ ಬಾಂಡ್ ಮೊರೆ ಹೋಗಲಾಗಿತ್ತು. ಎಲೆಕ್ಷನ್ ಬಾಂಡ್ಗಳ ಮೂಲಕ ಎಸ್ಬಿಐನಲ್ಲಿ ಹಣ ಪಡೆಯಲು ಸಂಸತ್ತಿನ ಅನುಮೋದನೆ ದೊರೆತಿತ್ತು. ಕೆಲ ಆಪಾದನೆಗಳು ಬಂದ ಬಳಿಕ ಕೋರ್ಟ್ನಲ್ಲಿ ಸ್ಥಗಿತ ಮಾಡಿದ್ದಾರೆ. ಬಾಂಡ್ಗಳಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಸುಪ್ರೀಂ ಕೋರ್ಟ್, ಉಚ್ಚ ನ್ಯಾಯಾಲಯ ಯಾರು ಕೂಡ ಹೇಳಿಲ್ಲ. ಸಿಎಂ ಮೂಡ ಪ್ರಕರಣ ವಿಚಾರ ರಾಜ್ಯ ಮುಖ್ಯಮಂತ್ರಿ ವೈಯಕ್ತಿಕ ಲಾಭದಿಂದ ಅವರ ವಿರುದ್ಧ ಎಫ್ಐಆರ್ ಆಗಿದೆ. ತನ್ನ ಅಧಿಕಾರವನ್ನ ದುರುಪಯೋಗ ಮಾಡಿ ಸಿಎಂ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ನಿವೇಶನವನ್ನ ಮಂಜೂರಾತಿ ಮಾಡಿಸಿಕೊಂಡಿದ್ದಾರೆ. ಮೂಡ ಹಗರಣದಲ್ಲಿ ನೇರವಾಗಿ ಸಿಎಂ ಸಿದ್ದರಾಮಯ್ಯ ಭಾಗಿಯಾಗಿದ್ದಾರೆ ಅಂತ ನಾವು ಆಪಾದನೆ ಮಾಡಿದ್ದೇವೆ. ಬಿಜೆಪಿ ಮತ್ತು ಜೆಡಿಎಸ್ ಆಪಾದನೆ ಮಾಡಿದೆ. ಇದರಲ್ಲಿ ತಪ್ಪಾಗಿದೆ ಎಂದು ತೀರ್ಪು ಕೊಟ್ಟಿರೋದು ಕೋರ್ಟ್. ಕೋರ್ಟ್ ಆದೇಶದ ಮೇಲೆ ಎಫ್ಐಆರ್ ಆಗಿದೆ. ರಾಜ್ಯ ಸಿಎಂ ಕೈ ಕೆಳಗಡೆ ಬರುವ ಸಂಸ್ಥೆಗಳು ಸ್ವತಂತ್ರವಾಗಿ ತನಿಖೆ ಮಾಡಲು ಆಗಲ್ಲ. ಆದ್ರಿಂದ ನೈತಿಕ ಹೊಣೆ ಹೊತ್ತು ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ರಾಜಕಾರಣದಲ್ಲಿ ಭ್ರಷ್ಟಾಚಾರಗಳೇ ಹೆಚ್ಚಾಗಿದೆ. ವ್ಯವಹಾರಿಕ ದೃಷ್ಟಿಯಿಂದ ಹೆಚ್ಚು ಪ್ರವೇಶ ಮಾಡಿದಾಗ ದೂರು ಪ್ರತಿದೂರುಗಳು ದಾಖಲಾಗುವುದು ಸಹಜ. ಪ್ರಕರಣಗಳು ದಾಖಲಾಗ್ತಾ ಇರೋದು ಒಳ್ಳೆಯದು. ಭ್ರಷ್ಟಾಚಾರದಿಂದ ಮುಕ್ತನಾಗದೆ ಹೋದ್ರೆ ರಾಜಕಾರಣದಲ್ಲಿ ಇರೋಕೆ ಆಗೋಲ್ಲ ಅಂತ ಪ್ರತಿ ರಾಜಕಾರಣಿಗೂ ಅನಿಸ್ಬೇಕು. ಸಂವಿಧಾನ ವಿರೋಧಿ ಭ್ರಷ್ಟಾಚಾರ ಮಾಡಿದ್ರೆ ಯಾರೇ ಆಗಿದ್ರೂ ಕಾನೂನು ರೀತಿ ಕ್ರಮ ಆಗ್ಬೇಕು. ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರುವ ಸಂಸ್ಥೆಗಳು ನೈತಿಕ ತನಿಖೆ ನಡೆಸೋದು ಅಸಾಧ್ಯ. ನೈತಿಕತೆಯಿಂದ ತನಿಖೆ ನಡಿಬೇಕಾಗಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಮೊಟ್ಟ ಮೊದಲ ಬಾರಿಗೆ ಎಲೆಕ್ಷನ್ ಬಾಂಡ್ಗಳನ್ನು, ಬ್ಲ್ಯಾಕ್ ಮನಿಯನ್ನು ಈ ದೇಶದಲ್ಲಿ ನಿರ್ಮೂಲನೆ ಮಾಡುವ ದಿಕ್ಕಿನಲ್ಲಿ ನೇರವಾಗಿ ಎಲೆಕ್ಷನ್ ಬಾಂಡ್ಗಳ ಮುಖಾಂತರ ಎಸ್ ಬಿ ಐನಿಂದ ಪಡೆಯೋದಕ್ಕೆ ಸಂಸತ್ತಲ್ಲಿ ಅನುಮತ ಅನುಮೋದನೆಯನ್ನು ಪಡೆದಿದ್ದರು. ಆ ದಿಕ್ಕಿನಲ್ಲಿ ಕೆಲವು ಆಪಾದನೆಗಳು ಬಂದಿರೋದ್ರಿಂದ ನ್ಯಾಯಾಲಯದಲ್ಲಿ ಅದನ್ನು ಸ್ಥಗಿತ ಮಾಡಿದ್ದಾರೆ. ಆದರೂ ಜನತಾ ನ್ಯಾಯಾಲಯದಲ್ಲಿ ಇವತ್ತು ನಿರ್ಮಲಾ ಶ್ರೀಮತಿ Nirmala Sitharaman ಅವರ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ಅದ್ರ ಬಗ್ಗೆ ನಮ್ಮ ಕೇಂದ್ರದ ಭಾರತೀಯ ಜನತಾ ಪಕ್ಷ ಅಥವಾ ವರಿಷ್ಠರು ಯಾವ ರೀತಿ ಸಂದೇಶವನ್ನು ನೀಡಬೇಕನ್ನೋದನ್ನು ತೀರ್ಮಾನವನ್ನು ತೆಗೆದುಕೊಳ್ತಾರೆ.
ಬಾಂಡ್ಗಳಲ್ಲಿ ಈ ರೀತಿಯಾದ ಇದೇ ಆಗಿದೆ, ಸಮಸ್ಯೆ ಅಕ್ರಮಗಳಾಗಿದೆ.
ಸರ್, ಬಾಂಡ್ಗಳಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಯಾರು ಸುಪ್ರೀಂ ಕೋರ್ಟು ಹೇಳಲಿಲ್ಲ, ರಾಜ್ಯದ ಉಚ್ಚ ನ್ಯಾಯಾಲಯನೂ ಹೇಳಲಿಲ್ಲ.
ಎಲೆಕ್ಷನ್ ಬಾಂಡ್ಗಳನ್ನು ಸ್ವೇಚ್ಛಾನುಸಾರವಾಗಿ ಕಲೆಕ್ಷನ್ ಮಾಡಬಾರ್ದು, ಎಸ್ ಬಿ ಐ ದುರುಪಯೋಗ ಮಾಡ್ಕೊಬಾರ್ದಂತ ಆದೇಶ ಆಗಿದೆ.
ನಾಯಕರು ಆ, ನ- ಕಟೀಲ್ ಆಗಿರ್ಬೋದು, ವಿಜೇಂದ್ರ ಆಗಿರ್ಬೋದು, ಇವ್ರ ಮೇಲೂ ಸಹ ಪ್ರಕರಣಗಳು ಇದ್ರಲ್ಲಿ ಇರುವಂತದ್ದು.
ಅಲ್ಲ, ಯಾಕೆ ಅಂತೇಳಿ ರಾಜ್ಯದ ಅಧ್ಯಕ್ಷರಾಗಿದ್ದರು ಕಟೀಲ್ ಅವರು, ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರಾಗಿದ್ದಾರೆ. ಯಾವುದೇ ಒಂದು ರಾಜಕೀಯ ಸಂಘಟನೆಯಲ್ಲಿ ಗೊಂದಲ ಅಥವಾ ಸರ್ಕಾರದ ನ್ಯಾಯಾಲಯ ತೀರ್ಮಾನಗಳಾದಾಗ ಅದಕ್ಕೆ ಹೊಣೆಗಾರನಾಗಿ ರಾಜ್ಯ ಅಧ್ಯಕ್ಷರನ್ನ ಮಾಡ್ತಾರೆ. ಅದನ್ನು ಇಬ್ಬರ ಬಗ್ಗೆ ಎಫ್ I R ಹಾಕಿದ್ದಾರೆ.
ಸರ್, ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷರ ಮೇಲೇನೆ ಇವಾಗ ಎಫ್ I R ಆಗಿರ್ಬೇಕಾದ್ರೆ, ನಿರ್ಮಲಾ ಸಚಿವ ನಿರ್ಮಲಾ ಸೀತಾರಾಮನ್ ಅವರ ಮೇಲೆ ಎಫ್ I R ಆಗಿರ್ಬೇಕಾದ್ರೆ, ಈ ಕಡೆ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳೋದಕ್ಕೆ ಬಿಜೆಪಿಗೆ ನೈತಿಕತೆ ಇಲ್ಲ ಅಂತೇಳಿ ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ.
ಈ ಹಿಂದೆ
ಇದು ಎರಡು ಪ್ರಶ್ನೆ ಇದೆ ಇಲ್ಲಿ. ನಿರ್ಮಲಾ ಸೀತಾರಾಮನ್, ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವ್ರ ಬಗ್ಗೆ ಎಫ್ I R ಆಗುತ್ತೆ ಅಂತ ಕನಸಲ್ಲಿ ಅನ್ಕೊಂಡಿರ್ಲಿಲ್ಲ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಎಫ್ I ಆರ್ಗೆ ಸಿದ್ದರಾಮಯ್ಯ ಹಾಕಿದ್ದಕ್ಕೆ ಭಾಳ ವ್ಯತ್ಯಾಸ ಇದೆ. ರಾಜ್ಯದಲ್ಲಿ ಆಗಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಯ ವೈಯಕ್ತಿಕ ಲಾಭದ ದೃಷ್ಟಿಯಿಂದ ತನ್ನ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ತನ್ನ ಅಧಿಕಾರದ ಪ್ರಭಾವವನ್ನು ಬೀರಿ ತನ್ನ ಪತ್ನಿಗೆ ನಿವೇಶನಗಳನ್ನು ಮಂಜೂರಾತಿ ಮಾಡಿಸ್ಕೊಂಡಿದ್ದಾರೆ. ತಾಂತ್ರಿಕವಾಗಿ ನೋಟಿಫೈ ಆಗಿರ್ತಕ್ಕಂಥ ಸರ್ಕಾರದ ಭೂಮಿಯನ್ನು ಡಿನೋಟಿಫೈ ಆಗದೇನೆ ಸರ್ಕಾರಿ ಭೂಮಿಗೆ ಹಣವನ್ನು ಪಡೆದಿದ್ದಾರೆ ಅಂತೇಳಿ ದೇವರಾಜು ಅವರಿಗೆ ಮತ್ತು ಅವರ ಬಾಮೈದ ಮೇಲೆ ಎಫ್ I R ಹಾಕಿರೋದು. MUDA ಹಗರಣದಲ್ಲಿ ನೇರವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಭಾಗವಹಿಸ್ತಿದ್ದಾರೆ ಅಂತೇಳಿ ನಾವು ಹೇಳಿದ್ದಲ್ಲ, ನಾವು ಆಪಾದನೆ ಮಾಡಿದ್ದೀವಿ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಆಪಾದನೆ ಮಾಡಿದ್ವಿ. ಆದರೆ ಹೌದು, ಇದರಲ್ಲಿ ತಪ್ಪಾಗಿದೆ, ಈ ರಾಜ್ಯದ ಮುಖ್ಯಮಂತ್ರಿ ನೆರಳಿದೆ ಅಂತೇಳಿ ತೀರ್ಪು ಕೊಟ್ಟಿದ್ದು ನ್ಯಾಯಾಲಯ. ನ್ಯಾಯಾಲಯ ಆದೇಶದ ಮೇಲೆ ಎಫ್ I R ಆಗಿದೆ. ಈ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯ ಆಡಳಿತದ ಕೈ ಕೆಳಗೆ ಬರುವಂಥ ಯಾವುದೇ ಸಂಸ್ಥೆಗಳು ಸ್ವತಂತ್ರವಾಗಿ ತನಿಖೆಯನ್ನು ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ನೈತಿಕತೆ ಅದಾದ ಮೇಲೆ ಮುಖ್ಯಮಂತ್ರಿ ಸ್ಥಾ ರಾಜೀನಾಮೆ ಕೊಡಬೇಕಂತ ರಾಜ್ಯದ ಒತ್ತಾಯ.
ವಿಶೇಷ.
ಸಹಜವಾಗಿ ಪ್ರಜಾಪ್ರಭುತ್ವದಲ್ಲಿ ಡೆಮಾಕ್ರಸಿಯಲ್ಲಿ ಹೋರಾಟಗಳು ಸಹಜ, ರಾಜಕಾರಣದಲ್ಲಿ ಹೋರಾಟಗಳು ಮುಂದುವರಿಯುತ್ತದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.